ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ದಿನದ ಸಾಯಿಬಾಬಾರವರ tarot ಸಂದೇಶದಲ್ಲಿ ಏನಿದೆ ಅಂತಂದರೆ, ಮಕ್ಕಳಾಗದೇ ಇರೋರಿಗೆ ಬಾಬಾರವರ ಒಂದು ಸಂದೇಶ, ಒಂದು ಅಡ್ವೈಸ್ ಏನಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಎಷ್ಟೊಂದು ಜನ ನನಗೆ ಮೊಮ್ಮಗು ಬೇಕು, ಮೊಮ್ಮಗ ಬೇಕು, ಮತ್ತು ನನ್ನ ಮಗನಿಗೆ ಮಗುವಾಗಲಿ, ನನ್ನ ಮಗಳಿಗೆ ಮಗುವಾಗಲಿ, ನನ್ನ ವಂಶ ಉದ್ಧಾರ ಆಗಲಿ, ಅಥವಾ ನನ್ನ ತಮ್ಮನಿಗೆ ಮಗುವಾಗಲಿ, ತಂಗಿಗೆ, ಅಕ್ಕಂಗೆ, ಹೀಗೆ ಎಲ್ಲರೂ ಯಾರ್ಯಾರೋ ಈ ವಿಡಿಯೋನ ನೋಡ್ತೀರಾ. ಹಾಗಂತೇಳಿ ಇದು ನನಗೆ ಅನ್ವಯಿಸೋದಿಲ್ಲ ಅಂತ ನೀವು ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿ ಯಾರೇ ಮಕ್ಕಳಾಗದೇ ಇರೋರು ಇದ್ರೂ ಅವರ ಪರವಾಗಿ ನೀವು ಈ ವಿಡಿಯೋನ ನೋಡೋದ್ರಿಂದ ಈ ಸಂದೇಶನ ಅವರಿಗೆ ನೀವು ತಲುಪಿಸ್ರಿ. ಈಗ ನಾನೊಂದು ವಿಡಿಯೋ ನೋಡಿದೆ, ನಿನಗೆ ಈ ಸಂದೇಶ ನಿನಗೆ ಅನ್ವಯಿಸುತ್ತೆ, ನನಗೆ ವಿಶ್ವಾಸ ಇದೆ ನಿನಗೆ ಮಗು ಆಗುತ್ತೆ ಅಂತ ನೀವು ಅವ್ರಿಗೆ ಧೈರ್ಯನ ತುಂಬ್ರಿ. ಖಂಡಿತವಾಗಿಯೂ ಬಾಬಾ ನಿಮ್ಮ ಮೂಲಕ ಅವರಿಗೆ ಒಳ್ಳೆಯದನ್ನು ಬಯಸೇ ಬಯಸ್ತಾರೆ. ಈ ಒಂದು ನಿಟ್ಟಿನಲ್ಲೇ ಬಾಬಾ ಈ ವಿಡಿಯೋ ನಿಮ್ಗಳಿಗೆ ಸಿಗೋ ಹಾಗೆ ಮಾಡಿರ್ತಾನೆ. ಇನ್ನು ಯಾರಿಗೆಲ್ಲ ಮೊದಲನೆಯ ಮಗು ಹೆಣ್ಣಾಗಿರುತ್ತದೆ ಅಂಥವರು ಗಂಡು ಮಗು ಬೇಕು ಅಂತ ಪ್ರಾರ್ಥಿಸ್ತಿರ್ತೀರ, ವ್ರತ ಮಾಡ್ತಿರ್ತೀರ. ಹಾಗೂ ಇನ್ನು ಕೆಲವರು ನನಗೆ ಮೊದಲು ಗಂಡು ಮಗು ಇದೆ, ಎರಡನೆಯದು ಹೆಣ್ಣು ಮಗು ಬೇಕು ಅಂತ ನೀವು ಪ್ರಾರ್ಥಿಸ್ತಿರ್ತೀರ, ಅಂಥವ್ರಿಗೂ ಸಹಿತ ಇದು ವಿಡಿಯೋ ಅನ್ವಯ ಆಗುತ್ತೆ. ಇದರೊಳಗೆ ಉತ್ತರ ಸಿಕ್ಕೇ ಸಿಗುತ್ತೆ.
ಇನ್ನು ಕೆಲವರಿಗೆ ಬೆಸ್ಟ್ ಫ್ರೆಂಡ್ಸ್ ಅಂತ ಇರ್ತಾರೆ. ಅವಳು ನನ್ನ ಸ್ನೇಹಿತೆ ಅಥವಾ ನನ್ನ ಗೆಳೆಯ ಅಂತ ಯಾರಿಗಾದರೂ ಇದ್ದರೆ ಅವರಿಗೂ ನೀವು ಈ ವಿಡಿಯೋನ ಶೇರ್ ಮಾಡಿರಿ. ಅವ್ರಿಗೂ ಈ ಮೂಲಕ ನೀವು ಒಳ್ಳೇದು ಬಯಸ್ತಾ ಅವರ ಜೀವನದಲ್ಲಿ ಒಂದು ಮಗು ಹುಟ್ಟಿ ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ನೀವು ಬಾಬಾನ ಪ್ರಾರ್ಥಿಸ್ಕೊಂಡು ಅವರಿಗೆ ಶೇರ್ ಮಾಡಿರಿ.
ಸಾಯಿಬಾಬಾರವರ ಸಂದೇಶ ಅತ್ಯದ್ಭುತವಾಗಿರುತ್ತೆ. ಯಾಕೆ ಅಂತಂದರೆ ಎಷ್ಟೋ ಜನ ತಾಯಿಗಳು ಮಕ್ಕಳಾಗಿಲ್ಲ ಹಾಗೆ ಹೀಗೆ ಅಂತೆಲ್ಲ ತುಂಬ ನೊಂದ್ಕೊಂಡು ಇದನ್ನು ಮಾಡಿರ್ತಾರೆ. ಅಂಥವ್ರಿಗೆ ಬಾಬಾರವರ ಅದ್ಭುತ ಸಂದೇಶ ಏನಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮನಸ್ಸಿನಲ್ಲಿ ಸಾಯಿಬಾಬಾರವರನ್ನ ಒಂದ್ಸಲಿ ಪ್ರಾರ್ಥಿಸ್ಕೊಳ್ಳ್ರಿ, ಏನಿದೆ ಅಂತ ತಿಳ್ಕೊಳ್ಳೋಣ ಇವಾಗ. ನಿಮ್ಮ ಇಷ್ಟು ದಿನದ ಕಾಯುವಿಕೆ ಅಂತ್ಯವಾಯಿತು ಅಂತ ಹೇಳ್ತಿದ್ದಾರೆ ಬಾಬಾ. ಯಾಕೆ ಅಂತಂದರೆ ನಿಮ್ಮ ಕನಸಿನ ಮಗು, ನಿಮ್ಮ ಒಂದು ತಾಯಿ ಆಗುವ ಬಯಕೆ ಅಥವಾ ತಂದೆ ಆಗುವ ಬಯಕೆನ ನಾನು ಈಡೇರಿಸ್ತಿದ್ದೀನಿ, ನೀವಿನ್ನೂ ಬೇಜಾರು ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ. ಸ್ವತಃ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ಅಂದರೆ, ನಿನಗೆ ಇಷ್ಟು ದಿನ ಮಾಡಿರ್ತಕ್ಕಂತಹ ಅವಮಾನ, ನೋವು, ನಿನ್ನ ಮಗುವಿನ ಸಲುವಾಗಿ ನೀನು ಅನುಭವಿಸಿರ್ತಕ್ಕಂತಹ ಅಥವಾ ಕೇಳಿರ್ತಕ್ಕಂಥ ಮಾತುಗಳು ಎಲ್ಲ ನಿನ್ನ ಒಂದು ಹತಾಶೆನ ನನ್ನ ಧ್ವನಿಯಲ್ಲಿ ಹಾಕು. ನನ್ನ ಧ್ವನಿಯಲ್ಲಿ ನೀನು ನನ್ನ ಒಂದು ಈ ಅಗ್ನಿಕುಂಡದಲ್ಲಿ ಹಾಕೋದರಿಂದ ನಿನಗೆ ನಿನ್ನ ಮನಸ್ಸು ನಿರಾಳವಾಗುತ್ತದೆ. ಹಾಗೂ ನನ್ನ ಒಂದು ಉದಿಯ ಅಂಗಾರವನ್ನು ನಿನ್ನ ಹಣೆಗೆ ಹಚ್ಚಿಕೊಳ್ಳೋದರಿಂದ ನಿನ್ನ ಏಳಿಗೆ ಆಗುತ್ತಾ ಹೋಗುತ್ತದೆ ಅಂತ ಹೇಳ್ತಿದ್ದಾರೆ. ನಿನ್ನ ಬಯಕೆಯು ಶೀಘ್ರದಲ್ಲಿ, ಅಂದರೆ ಇವತ್ತಿಂದ ಒಂದು ವರ್ಷದೊಳಗಡೆ ನಿನ್ನ ತಾಯಿ ಆಗುವ ಬಯಕೆಯು ಈಡೇರಿಸುತ್ತೇನೆ ಅಥವಾ ತಂದೆ ಆಗುವ ಬಯಕೆಯನ್ನು ನಾನು ಈಡೇರಿಸ್ತೀನಿ ಅಂತ ಬಾಬಾ ಹೇಳ್ತಿದ್ದಾರೆ.
ನೀವು ಇಷ್ಟು ದಿನ ಎಷ್ಟು ಕಷ್ಟಪಟ್ಟಿದ್ದೀರಿ ಅಂತ ಅಂದರೆ ಇದಕ್ಕೋಸ್ಕರ ತಾಯಿ ಆಗಬೇಕು, ನಾನು ಒಂದು ಮಗು ಹುಟ್ಟಬೇಕು, ಆರೋಗ್ಯವಾಗಿರಬೇಕು, ಮೇಲೆ ಮೇಲೆ ನಿಮ್ಮ ಒಂದು ಮಗು ಬರುತ್ತೆ ಅನ್ನತಕ್ಕಂಥ ಖುಷಿ ಒಂದು ಕಡೆ ಆದರೆ ಅದು ಯಾವುದೋ ಒಂದು ಕಾರಣದಿಂದಾಗಿ ಅದು ಹೋಗಿರುವುದು ಉಂಟು.
ನಿಮಗೆ ಮಿಸ್ಕ್ಯಾರೇಜ್ ಅಂದರೆ ನಿಮಗೆ ಮಕ್ಕಳು ಏನು ಅಬಾರ್ಷನ್ ಆಗಿದೆಯಲ್ಲ, ಅದಕ್ಕೆ ಕಾರಣನೂ ಸಹಿತ ಬಾಬಂಗೆ ಗೊತ್ತಿದೆ ಅಂತೆ. ಯಾರು ಆ ಒಂದು ಕೃತ್ಯಕ್ಕೆ ಕಾರಣರಾಗಿದ್ದಾರಲ್ಲ ಅವರಿಗೆ ನಾನು ತಕ್ಕ ಶಿಕ್ಷೆಯನ್ನು ಕೊಡ್ತಿದ್ದೀನಿ. ನೀವು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆಗೆ ನಾನು ನಿಮಗೆ ಒಳ್ಳೆ ಫಲನ ಕೊಟ್ಟೇ ಕೊಡ್ತೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ.
ನೀವು ಯಾರನ್ನ ನೀವು ಕ್ಷಮಿಸಿಲ್ವಲ್ಲ ಅವರನ್ನ ನೀವು ಕ್ಷಮಿಸೋದು ಬಹಳ ಮುಖ್ಯ. ಕ್ಷಮಿಸಬೇಕು ಅಂತಂದರೆ ಸಾಯಿಬಾಬಾರವರಿಗೆ ಅವರ ಒಂದು ಚರಣಗಳಿಗೆ ಅವರ ಒಂದು ಮಾತುಗಳನ್ನು ಅವರ ಒಂದು ನಿಂದನೆಗಳನ್ನು ಬಾಬಾ ಪಾದಕ್ಕೆ ಅರ್ಪಿಸ್ಬಿಟ್ಟು ಸಾಯಿಬಾಬಾರವರ ಜಪ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರಿ. ಇದರಿಂದ ನಿಮ್ಮ ಮನಸ್ಸು ಸ್ಥಿಮಿತಕ್ಕೆ ಬರುತ್ತೆ. ನೀವು ಒಬ್ಬರೇ ಅಲ್ಲ, ನೀವು ಒಬ್ಬರೇ ಅಲ್ಲ, ನಾನು ನಿಮ್ಮ ಜೊತೆಗಿದ್ದೀನಿ. ಹಾಗೆ ನೀವು ಅಂದುಕೊಂಡಿದ್ದನ್ನು ನಾನು ದಯಪಾಲಿಸುತ್ತೇನೆ. ನೀನು ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದಲ್ಲ ಅದು ಈಡೇರುತ್ತೆ. ನಿನ್ನ ಸಫರಿಂಗ್ಸ್, ನಿನ್ನ ಒಂದು ನೋವು ದುಃಖ ಇಂದು ಕೊನೆಗೊಳ್ಳುತ್ತಿದೆ ಅಂತ ಹೇಳ್ತಿದ್ದಾರೆ ಸಾಯಿಬಾಬಾ. ಲಾ ಆಫ್ ಅಟ್ರಾಕ್ಷನ್ ಏನಕ್ಕೆ ಈ ಒಂದು ಬಂತಂದ್ರೆ, ನೀವು ತಾಯಿ ಆಗ್ಬೇಕು, ನಾನು ತಾಯಿ ಆಗ್ಬೇಕು ಅಂತ ಹೇಳಿ ನೀವು ನನ್ನನ್ನು ಪ್ರಾರ್ಥಿಸ್ತಿದ್ರಿ ಅಲ್ವಾ, ಆ ಒಂದು ಸಾಯಿಬಾಬಾ ಜೊತೆ ಅಂದ್ರೆ ನನ್ನ ಜೊತೆ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ರಲ್ಲ, ಅದು ಖಂಡಿತವಾಗ್ಲೂ ನಾನು ಈಡೇರಿಸ್ತಿದ್ದೀನಿ. ಯಾಕೆ ಅಂದ್ರೆ ನಿಮ್ಮ ನಂಬಿಕೆ ನನ್ನನ್ನು ಕಟ್ಟಿ ಹಾಕಿಬಿಡ್ತು. ನಿಮ್ಮ ಪ್ರೀತಿ, ನಿಮ್ಮ ನಂಬಿಕೆ, ಆ ಒಂದು ಅದ್ರ ಮುಂದೆ ನನ್ನ ಒಂದು ಪರೀಕ್ಷೆ ನಿಂತು ಹೋಗ್ಬಿಡ್ತು. ಖಂಡಿತವಾಗ್ಲೂ ನಿಮಗೆ ಏನು ಬೇಕೋ ನಾನು ಅದನ್ನ ಕೊಡ್ತೀನಿ ಅಂತ ಬಾಬಾ ಹೇಳ್ತಿದ್ದಾರೆ. ಎಷ್ಟು ಚೆನ್ನಾಗಿ ಉತ್ತರ ಕೊಡ್ತಿದ್ದಾರೆ ಅಂದ್ರೆ, ನಿಮ್ಮ ನಂಬಿಕೆ ಮುಂದೆ ನಿಮ್ಮ ಒಂದು ಬಿಲೀಫ್ ಅಂದ್ರೆ ಅದನ್ನ ಯಾರೇ ಬಂದು ನಿಮಗೆ ನೆಗೆಟಿವ್ ಆಗಿ ಏನೇ ಹೇಳಿದ್ರು ಅದನ್ನ ನೀವು ನಂಬೋದಕ್ಕೆ ಹೋಗ್ಬೇಡಿ, ನನ್ನ ಮೇಲೆ ನೀವು ನಂಬಿಕೆ ಇಡ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಶ್ರದ್ಧಾ, ಸಬೂರಿ, ಟ್ರಸ್ಟ್ ಅಂಡ್ ಫೇತ್ ಅಂತ ಹೇಳ್ತಿದ್ದಾರೆ ಬಾಬಾ. ನೀವು ಮಾಡ್ಬೇಕಾಗಿರ್ತಕ್ಕಂಥ ಮೊದಲನೇ ಕೆಲಸ ಏನಂದ್ರೆ, ಸಂಕಲ್ಪ ಪೂರ್ವಕವಾಗಿ ಸಾಯಿ ಸಚ್ಚರಿತೆನ ನೀವು ಓದೋದ್ರಿಂದ, ಹೆಂಗೆ ಅಂದ್ರೆ 7 ದಿನಗಳಲ್ಲಿ ಸಾಯಿ ಸಚ್ಚರಿತೆನ ನೀವು ಸಂಕಲ್ಪಪೂರ್ವಕವಾಗಿ 7 ಓದಿ ಮುಗಿಸುವುದರಿಂದ ನಿಮ್ಮ ಇಚ್ಛೆಯು ಈಡೇರುತ್ತದೆ ಅಂತ ಹೇಳ್ತಿದ್ದಾರೆ. ಅದರಿಂದ ನಿಮ್ಮ ಮನಸ್ಸು ಶಾಂತವಾಗುತ್ತದೆ. ನಿಮ್ಮ ಆಂತರಿಕ ಮನಸ್ಸಿನಲ್ಲಿ ಇರ್ತಕ್ಕಂತಹ ನೋವು, ದುಃಖ, ಸಂಕಟ, ಅಸಹಾಯಕತೆ, ಅವಮಾನ ಎಲ್ಲ ಬಾಬಾ ಧ್ವನಿ ಒಳಗಡೆ ತಗೊಂಡು ನಿಮಗೆ ಸಚ್ಚರಿತೆ ಮೂಲಕ ನಿಮಗೆ ಪಾಸಿಟಿವ್ ಎನರ್ಜಿನ ಕೊಡ್ತಿದ್ದಾರೆ. ದಯವಿಟ್ಟು ಸಾಯಿ ಸಚ್ಚರಿತೆನ ಪಾರಾಯಣ ಮಾಡಿ.
ನಿಮಗೆ ಸಾಯಿಬಾಬಾ ಮೆಡಿಟೇಷನ್ನ ಮಾಡೋಕ್ಕೆ ಹೇಳ್ತಿದ್ದಾರೆ. ಪ್ರೆಗ್ನೆನ್ಸಿ ಮೆಡಿಟೇಷನ್ನ ಹೇಗೆ ಮಾಡೋದು ಅಂತ ಕೇಳಿದ್ರೆ, ವೇದ ಪಿರಮಿಡ್ ಧ್ಯಾನ ಅಂತೇಳಿ ಉಷಾ ಅಮ್ಮ ಅವರು ನಡೆಸ್ಕೊಡ್ತಾರೆ. ಆ ಮೆಡಿಟೇಷನ್ ಚಾನಲಲ್ಲಿ ಪ್ರೆಗ್ನೆನ್ಸಿ ಮೆಡಿಟೇಷನ್ ವಿಡಿಯೋ ಇದೆ. ಆ ಒಂದು ಲಿಂಕ್ನ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಅದನ್ನು ನೋಡುವ ಮೂಲಕ ಪ್ರತಿದಿನ ದಿನಕ್ಕೆ 2 ಬಾರಿ ಅಥವಾ 1 ಬಾರಿ ನೀವು ಆ ಮೆಡಿಟೇಷನ್ನ ಮಾಡೋದ್ರಿಂದ, ಆ ಒಂದು ಮೆಡಿಟೇಷನ್ನ ನೀವು ಮಾಡೋದ್ರಿಂದ ನಿಮ್ಮ ಒಂದು ಎನರ್ಜಿ ಹೈ ಆಗುತ್ತೆ, ನಿಮ್ಮ ನೆಗೆಟಿವಿಟಿ ಹೋಗಿ ನಿಮ್ಮಲ್ಲಿ ಪಾಸಿಟಿವಿಟಿ ಮೂಡುತ್ತೆ.
ನಿಮ್ಮ ಒಂದು ಆಸೆ ಇವತ್ತಿಂದ ಒಂದು ವರ್ಷದೊಳಗೆ ಈಡೇರುತ್ತದೆ ಅಂತ ಹೇಳ್ತಿದ್ದಾರೆ. ನೋಡಿ, ಸಕ್ಸಸ್ ಕಾರ್ಡ್ ಕೂಡ ಬಂದಿದೆ. ಎಷ್ಟು ಸ್ಟ್ರಾಂಗ್ ಆಗಿ ಬಂದಿದೆ ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ಕನಸಿನ ಮಗು ನಿಮಗೆ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿ ಬರುತ್ತದೆ ಅಂತ ಬಾಬಾ ಹೇಳ್ತಿದ್ದಾರೆ.
ನೀನು ನನ್ನ ಮೇಲೆ ನಂಬಿಕೆ ಇಟ್ಟು ಮಾಡಿರ್ತಕ್ಕಂಥ ವ್ರತ, ಪೂಜೆ, ಉಪವಾಸ, ಸೇವೆ, ದಾನ, ಧರ್ಮ ಎಲ್ಲ ನನಗೆ ಸಲ್ಲಿದೆ ಮಗು. ಅದರ ಒಂದು ಫಲನ ಕೊಡ್ತಕ್ಕಂಥ ಟೈಮ್ ಬಂದಿದೆ. ನಾನು ನಿನಗೆ ಫಲನ ಕೊಡ್ತೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಯಾರಿಗೆಲ್ಲ ಆರೋಗ್ಯಯುತವಾದಂತಹ ಮಗು ಬೇಕು ಅಂತ ನೀವು ಪ್ರಾರ್ಥಿಸಿದ್ರಲ್ಲ, ಖಂಡಿತವಾಗಿಯೂ ಬಾಬಾ ನಿಮಗೆ ಸುಂದರವಾದ ಆರೋಗ್ಯಪೂರ್ಣವಾದಂತಹ ಮಗುನ ಕೊಡ್ತಿದ್ದಾರೆ. ಅದಕ್ಕೆ ನೀವು ಸಾಯಿಬಾಬಾರವರ ಆರೋಗ್ಯಯುತ ಮಗುವಿಗಾಗಿ ನೀವು ಸಾಯಿಬಾಬಾರವರ ಸ್ತವನ ಮಂಜರಿಯನ್ನು ಜಪ ಮಾಡಿ. ಅದನ್ನು ನೀವು ಓದೋದ್ರಿಂದ ನಿಮಗೆ ಆರೋಗ್ಯವಾಗಿರ್ತಕ್ಕಂಥ ಮಗು ಹುಟ್ಟುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ.
ಬಾಬಾರವರ 11 ವಚನಗಳನ್ನ ನೀವು ಮರೆಯೋದಕ್ಕೆ ಹೋಗ್ಬೇಡ್ರಿ. ಅವರು ನಂಬಿರೋ ಭಕ್ತರನ್ನ ಕೈ ಬಿಡೋ ಮಾತೇ ಇಲ್ಲ. ತುಂಬಾ ಅದ್ಭುತವಾದ ಕಾರ್ಡ್ ಇದು. ಯಾಕೆಂತಂದ್ರೆ ನಿಮ್ಮ ಜೀವನ ಬೆಳವಣಿಗೆಗೆ ಗ್ರೋತ್ ಕಾರ್ಡ್ ಬಂದಿದೆ. ಬೆಳವಣಿಗೆ ಮಾಡಿಸೋದಕ್ಕಂತಾನೆ ಬಂದಿದ್ದಾರೆ. ನಿಮ್ಮ ಮಗು ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟುವ ಮೂಲಕ ನಿಮ್ಮ ಒಂದು ಜೀವನವನ್ನ ಬೆಳಗಿಸುತ್ತದೆ, ಸಮೃದ್ಧಿ ತರುತ್ತದೆ, ಆರೋಗ್ಯ, ಆಯಸ್ಸು, ನಿಮ್ಮ ಒಂದು ಯಾವುದೇ ಸಮಸ್ಯೆಗೂ ನಿಮ್ಮ ಮಗು ನಿಮ್ಮ ಮನೆಯ ಭಾಗ್ಯಲಕ್ಷ್ಮಿಯಾಗಿ ಅಥವಾ ಅದೃಷ್ಟ ದೇವತೆಯಾಗಿ ಬರುತ್ತದೆ. ಬಾಲಕೃಷ್ಣನ ರೂಪದಲ್ಲಿ ಅಥವಾ ಮಾತೆ ಮಹಾಲಕ್ಷ್ಮಿ ರೂಪದಲ್ಲಿ ನಿಮ್ಮ ಮಗು ನಿಮ್ಮ ಮನೆಗೆ ಬರುತ್ತೆ ಅಂತ ಹೇಳ್ತಿದ್ದಾರೆ ಬಾಬಾ. ಇನ್ನು ನೀವು ಕಾಯುವ ಯಾವುದೇ ಅವಶ್ಯಕತೆ ಇಲ್ಲ, ಇನ್ನು ನಿಮ್ಮ ಕಾಯುವಿಕೆ ಎಲ್ಲ ಮುಗಿದಿದೆ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ನಿಮಗೆ ಒಂದು ಅಡ್ವೈಸ್ ಏನಂತಂದ್ರೆ, ನಿಮ್ಮ ಈ ನಂಬಿಕೆನೇ ನಿಮಗೆ ಇಲ್ಲಿ ತನಕ ತಗೊಂಡ್ ಬಂದಿದೆ. ಹಂಗಾಗಿ ನೀವು ಅವನು ಮಾತ್ರ ನಂಬ್ರಿ. ಯಾರು ಏನೇ ಬಂದು ನಿಮಗೆ ನೆಗೆಟಿವ್ ಆಗಿ ಹೇಳಿದ್ರು ಅದನ್ನ ಬಿಲೀವ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನೋಡ್ರಿ, ಇಲ್ಲಿ ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾರು ಏನೇ ಹೇಳಿದ್ರು ಅದನ್ನ ನೀವು ನಂಬೋದಕ್ಕೆ ಹೋಗ್ಬೇಡಿ. ನನ್ನನ್ನು ನೀವು ನಂಬಿದಿರಿ ಅಂದ್ಮೇಲೆ ನಿಮ್ಮ ಆಸೆ ಈಡೇರಿಸೋ ಜವಾಬ್ದಾರಿ ನಂದು. ಇವತ್ತಿಂದ ಒಂದು ವರ್ಷದೊಳಗಡೆ ನಿಮ್ಮ ಆಸೆನ ನಾನು ಈಡೇರಿಸ್ತಿದ್ದೀನಿ ಅಂತ ಬಾಬಾ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ನೀವು ಮಾಡ್ಬೇಕಾಗಿರೋ ಕೆಲಸ, ಯಾರನ್ನ ನೀವು ಕ್ಷಮಿಸ್ತಿಲ್ವೋ ಅವರನ್ನ ನೀವು ಕ್ಷಮಿಸಿ ಅವರ ಒಂದು ನೆಗೆಟಿವ್ ಎನರ್ಜಿನ ಬಾಬಾರ ಒಂದು ಅಗ್ನಿಕುಂಡದಲ್ಲಿ ಹಾಕ್ಬಿಡ್ರಿ. ನೀವು ಹಣೆಗೆ ಸಾಯಿ ಬಾಬಾರವರ ಒಂದು ದುನಿಯಾ ಅಂಗಾರನ ಇಟ್ಕೊಳ್ರಿ. ಪ್ರತಿದಿನ ನೀರಲ್ಲಿ ಬೆರೆಸಿ ಕುಡಿಯೋದ್ರಿಂದ ನಿಮ್ಮ ದೇಹದಲ್ಲಿ ಇರ್ತಕ್ಕಂಥ ಬ್ಲಾಕೇಜಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಕ್ಲಿಯರ್ ಆಗೋದ್ರಿಂದ ನೀವು ಇನ್ನೂ ಜಲ್ದಿ ಕನ್ಸೀವ್ ಆಗೋದಕ್ಕೆ ಮತ್ತು ನಿಮ್ಮ ಹೊಟ್ಟೆಲಿರ್ತಕ್ಕಂಥ ಕೂಸು ಆರೋಗ್ಯವಾಗಿ ಹುಟ್ಟಲು ನಿಮಗೆ ಸಾಯಿಬಾಬಾರವರ ಉದಿ ನಿಮಗೆ ತುಂಬಾನೇ ಸಹಾಯ ಮಾಡುತ್ತೆ. ಯಾಕಂದ್ರೆ ನಿಮ್ಗೆ 2-3 ಪಾಪು ಒಂದು ಅಬಾರ್ಷನ್ ಆಗಿ ನೀವು ತುಂಬಾ ನೊಂದ್ಕೊಂಡಿದ್ದೀರಾ ಅಲ್ವಾ, ಆ ಒಂದು ನೊಂದುವಿಕೆ ಎಲ್ಲ ಕ್ಲಿಯರ್ ಆಗಿದೆ ಇವಾಗ. ಬಾಬಾ ನಿಮಗೆ ಆ ಒಂದು ಸಫರಿಂಗ್ಸ್ ಇಂದ ಹೊರಗೆ ತಗೊಂಡ್ಬರೋದಕ್ಕೆ ಅವರ ಒಂದು ಉದಿ ಮತ್ತೆ ಸಚ್ಚರಿತೆಯನ್ನು ನಿಮಗೆ ಪರಿಹಾರವಾಗಿ ಕೊಡ್ತಿದ್ದಾರೆ. ಮೆಡಿಟೇಷನ್ ಕೊಡ್ತಿದ್ದಾರೆ. ಮೆಡಿಟೇಷನ್ ಮಾಡ್ರಿ ನೀವು, ನನ್ನ ನಾಮ ಜಪ ಮಾಡ್ರಿ, ನನ್ನ ಸಚ್ಚರಿತೆನ ಓದ್ರಿ, ನಿಮ್ಮ ಜೀವನ ಏಳಿಗೆ ಆಗುತ್ತೆ ಅಂತ ತುಂಬಾ ಚೆನ್ನಾಗಿ ಹೇಳ್ತಿದ್ದಾರೆ. ಇದಾಗಿತ್ತು ಸ್ನೇಹಿತರೆ ಸಾಯಿ ಬಾಬಾರವರ tarot ಸಂದೇಶ ಗೈಡೆನ್ಸ್. ನಿಮ್ಮ ನಂಬಿಕೆಯೇ ನಿಮಗೆ ಫಲವಾಗಿ ಸಿಗುತ್ತದೆ. ತುಂಬಾ ಅದ್ಭುತವಾದ ಗೈಡೆನ್ಸ್ ಇದು. ಇವತ್ತಿಂದ ಒಂದು ವರ್ಷದೊಳಗಡೆ ನಿಮ್ಮ ಮನೆಯಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಆರೋಗ್ಯವಾದ ಕೂಸು ಹುಟ್ಟಿ ನಿಮ್ಮ ಮನೆಯನ್ನ ಬೆಳಗುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.